ಅಂಬಿಗಾಧಿಪನಡುಗೆ ಸ್ಮರಣೆ ಬಾಂಬೆ ಗುರಿ ಪ್ರತಿಬಿಂಬಿ ಚೆಲುವಿಕೆ. ಆ ಆ ಆ ಹೆತ್ತವರಿಗೆ ಹೆಗ್ಗಣವಾದರೂ ಮುದ್ದು ಅಂತೊಂದು ಮಾತುಂಟು. ನನ್ನಪ್ಪ ಕಂದರ
ಹ್ಮ್
ಸಣ್ಣದಿನಿಂದ ನನ್ನನ್ನು ನೋಡಿ ಹೇಳುವಂಥ ಮಾತು, ಮಗ ಕಾಳಿ, ನೀನು ನನಗೆ ಹುಟ್ಟಿದ ಮಗಳಲ್ಲ, ನೀನು ನನಗೆ ದೇವರು ಕೊಟ್ಟದ್ದು, ನಿನ್ನಷ್ಟು ಚಂದ ಯಾರಿದ್ದಾರೆ ಮಗ?
ಹ್ಮ್ ಓಹೋ.
ಹರೆಯ 16ಕ್ಕೆ ಕಾಲಿಟ್ಟ ಮೇಲೆ ಎಲ್ಲ ಪ್ರಾಣಿಗಳು ಚಂದ ಕಾಣಿಸ್ತದಂತೆ, ಇನ್ನು ನಾನೇನು?
ಹ್ಮ್ ಹಾ
ಅದು ನನಗೆ ಹರೆಯ 16 ಆದ ಮೇಲೆ ನನ್ನ ಅಪ್ಪನ ಬಾಯಿಯಲ್ಲಿ ಬರುವಂಥ ಮಾತುಗಳೇ ಬದಲಾಗಿ ಹೋಗಿದೆ.
ಹ್ಮ್
ನೀನು ರಾಣಿ ಆಗ್ತೆ ಮಗ. ಅಲ್ಲ, ಆಗುವುದಕ್ಕೆ ನನ್ನಪ್ಪ ಬೆಸ್ತಾಧಿಪತಿ, ಆ ಲೆಕ್ಕದಲ್ಲಿ ಇಲ್ಲಿಗೆ ನಾನು ರಾಣಿ.
ಹಾ
ಆದರೆ ಅವ ಹೇಳೋದು ಹಾಗಲ್ಲ, ನೀನು ಸಾಮಾನ್ಯಕ್ಕೆಲ್ಲ ಹೋಗೋಳಲ್ಲ ಕಾಳಿ, ರಾಣಿ ರಾಣಿ ಆಗ್ತೆ ನೀನು.
ಅದು ಮಾಡುವ ಕೆಲಸ ಮಾತ್ರ ಇದು.
ಹ್ಮ್
ಬೆಸ್ತಳಾಗಿ ಇತ್ತಣಿಂದ ಬಂದವರನ್ನು ಆಚೆಯ ದಡಕ್ಕೆ, ಅಲ್ಲಿಂದ ಬರುವವರನ್ನು ಈಚೆಯ ದಡಕ್ಕೆ ತೆಗೆದುಕೊಂಡು ಹೋಗುವಂಥ ಉತ್ತರದಾಯಿತ್ವಕ್ಕೆ ಈಗ ನಾನು ಹೆಗಲು ಕೊಟ್ಟವಳು ತಂದೆಯ ನಂತರ. ಇವತ್ತು ಹಗಲಿನಿಂದ ಕಾಯ್ತಾ ಇದ್ದೇನೆ, ಯಾರು ಬಂದ ಹಾಗೆ ಕಾಣಿಸ್ಲಿಲ್ಲ.
ಹ್ಮ್
ಯಾರು ಅತ್ತಿತ್ತ ಹೋಗೋರು ಇಲ್ಲದೇ ಇದ್ದಾಗ ನನಗೆ ಅತ್ಯಂತ ಇಷ್ಟವಾದಂಥ ಸಂಗತಿ ನೀರನ್ನು ನೋಡ್ತಾ ಕೂತ್ಕೊಳ್ಳೋದು.
ಓಹೋ.
ಅಲ್ಲಿ ಆಡುವಂಥ ಮತ್ಸ್ಯ ಸಂಕುಲ, ಅವುಗಳನ್ನು ನೋಡಿದರೆ ಕೆಲವು ಬಾರಿ ಹೊಟ್ಟೆಗೆಚ್ಚಾಗ್ತದೆ.
ಹ್ಮ್
ಅಲ್ಲ, ಅವುಗಳಲ್ಲಿ ಹೋಗಿ ಕೇಳಿದರೆ ಅವುಗಳಿಗೂ ಒಂದೊಂದು ಕತೆ ಇದ್ದೀತು, ಅವುಗಳಿಗೂ ಹೇಳಬಹುದಾದದ್ದು ಹೇಳಬೇಕಾದದ್ದು ಬಹಳ ಇದ್ದೀತು. ಆದರೆ ಸ್ವಚ್ಛಂದವಾಗಿ ಓಡಾಡ್ತಾ ಇರುವಂತಹ ಮೀನುಗಳು ಒಂದು ಚಂದ ಓಡಾಡ್ತಾ ಉಂಟು ಅಂತ ನೋಡುವ ಹೊತ್ತಿಗೆ ಮತ್ತೊಂದು ಬಂದು ತಿಂದಾಯಿತು.
ಹ್ಮ್
ಕಣ್ಣೆದುರಿಗೆ ಮತ್ತೊಂದನ್ನು ತಿನ್ನುವುದನ್ನು ನೋಡಿದಂಥ ಮತ್ತೊಂದು ಮೀನು, ಯಾವ ಗಾಬರಿಯೂ ಇಲ್ಲ ಅದಕ್ಕೆ. ಅದು ಮತ್ತು ತನ್ನಷ್ಟಕ್ಕೆ ತಾನು ಆಟವಾಡುತ್ತಾ ಕಳೀತದೆ. ನಿನ್ನೆಯ ಯೋಚನೆಯೂ ಇಲ್ಲ, ನಾಳೆ ಏನೆಂಬಂಥ ಚಿಂತೆಯೂ ಇಲ್ಲ.
ಹ್ಮ್
ಆ ಕಾರಣಕ್ಕೆ ಬೇಕಾಗಿಯೇ ಇರುವಂಥ ಹೊತ್ತನ್ನು ಸ್ವಚ್ಛಂದವಾಗಿ ಕಳೆಯುವಂಥ ಅವುಗಳನ್ನು ನೋಡಿದರೆ ಯಾಕೆ ಅವುಗಳ ಹಾಗೆ ಆಲೋಚನೆ ಮಾಡಲಿಕ್ಕೆ ನಮಗಾಗುವುದಿಲ್ಲ ಕಾಣಿಸುವುದು ನನಗೆ. 16ಕ್ಕೆ ಕಾಲಿಡುವ ಮೊದಲು ನಾನು ಈ ಬಗ್ಗೆ ಎಲ್ಲ ಆಲೋಚನೆ ಮಾಡಿದವಳೇ ಅಲ್ಲ.
ಹ್ಮ್
ಹರೆಯ 16 ಆದ ಮೇಲೆ ಹೀಗಾಗಬೇಕು ಅಂತ ಅನ್ನಿಸ್ತದೆ. ಆದರೆ ಏನು ಮಾಡಿದ್ರು ಮುಂದೇನು, ಮುಂದೆ ಏನಾದೀತು ಚಿಂತೆ ಅಲ್ಲ, ಒಂದು ಕುತೂಹಲ.
ಹೌದಪ್ಪ. ಹಾಂ.
ನಾವು ನಾಳೆಯನ್ನು ಆಲೋಚಿಸಬೇಕಾದ್ರೆ ನಿನ್ನೆ ಏನಾಯಿತು ಅಂತ ಹೇಳುವುದರ ಮೂಲಕವೇ ನಾಳೆಯನ್ನು ಆಲೋಚಿಸುವುದಲ್ವೇ?
ಹ್ಮ್
ನನ್ನ ಬದುಕಿನ ನಿನ್ನೆಯಲ್ಲಾದಂಥ ಘಟನೆಯೇ ನಾಳೆಯ ಬಗ್ಗೆ ನನಗೆ ಆಲೋಚನೆ ಮಾಡುವುದಕ್ಕೆ ಪ್ರೇರಣೆಯನ್ನು ಕೊಡುವುದು. ಇತ್ತಿಂದ ಅತ್ತ, ಅತ್ತಿಂದ ಇತ್ತ ದಾಟಿಸುವಂಥ ಈ ನಾವೇ, ಇದು ಮಾತ್ರ ಇಲ್ಲೇ.
ಹ್ಮ್
ಎಲ್ಲಿ ನನ್ನ ಬದುಕು ಈ ನಾವೇ ಹಾಗೆ ಆಗಿ ಹೋಗ್ತದೋ ಅಂತ ಕೆಲವು ಬಾರಿ ಗಾಬರಿ ಕೂಡ ಆಗುತ್ತದೆ. ಹಾಗಾಗ್ಲಿಕ್ಕಿಲ್ಲ ಅಂತ ಎಲ್ಲೋ ಒಂದು ಬದಿಯಲ್ಲಿ ಧ್ವನಿಯೊಂದು ಹೇಳುತ್ತದೆ. ಹತ್ತಿರ ಬರಲಿಕ್ಕಾಗದೇ ಇರುವಂಥ ಮೀನಿನ ವಾಸನೆ ಹೊಂದಿದ್ದಂಥ ನನ್ನನ್ನು ಸುತ್ತಲಿಂದ ನನ್ನನ್ನು ಹುಡುಕಿಕೊಂಡು ಬರುವ ಹಾಗೆ ಮಾಡಿದಂಥ ಈ ಮೈಯ ಒಗರು ಇದು ನನಗೆ ಸಿಕ್ಕಿದ್ದು ಒಬ್ಬರು ಮುನಿಗಳಿಂದ. ನಾವೇ ಅಲ್ಲಿ ಕೂಡಿಸಿಕೊಂಡು ಅರ್ಧ ನದಿಗೆ ಹೋದ ಮೇಲೆ ಅನುಗ್ರಹದಂತೆ ನನ್ನಿಂದೊಬ್ಬ ಸದ್ಯೋಜಾತ ಸ್ಥಿತಿಯಲ್ಲಿ ಮಗನನ್ನು ಪಡೆದರು.
ಹ್ಮ್
ಪಡೆದದ್ದು ಮಾತ್ರ ಅಲ್ಲ, ನೀನೇನು ಹೆದರು ಬೇಡ ಮಗಳೇ, ನನಗೆ ಮಗುವನ್ನು ಹೊಂದುವುದಕ್ಕೆ ನಿನ್ನಿಂದಲೇ ಹೊಂದಬೇಕಾದಂಥ ಅನಿವಾರ್ಯತೆ ಉಂಟು, ನಿನಗದು ಅರ್ಥ ಆಗುವುದಿಲ್ಲ. ನೀನು ಹೋಗಿ ಯಾರಲ್ಲಿ ಏನನ್ನು ಹೇಳಬೇಕಾದ ಅಗತ್ಯವೂ ಇಲ್ಲ, ಯಾಕೆಂದರೆ ನಿನ್ನ ಕನ್ಯತ್ವ ನಾಶವಾಗದಂತೆ ನಾನು ವರ ಕೊಡ್ತೇನೆ. ನಿನ್ನಿಂದ ಹುಟ್ಟಿದಂಥ ಈ ಮಗು ನಿನ್ನೊಂದಿಗೆ ಬರುವುದೂ ಇಲ್ಲ.
ಯಾವಾಗ ಪ್ರಪಂಚಕ್ಕೆ ತಿಳಿಯಬೇಕೋ ಆಗ ತಿಳಿಯುತ್ತದೆ, ಮುಂದಿನ ಜೀವನ ನಿನಗೆ ಒಳ್ಳೆಯದಾಗುತ್ತದೆ. ಹಾಗಾದರೆ ಅವರಿಗೆ ಅಷ್ಟನ್ನು ಮಾಡುವಂಥ ಶಕ್ತಿ ಇದೆ ಅಂತ ಹೇಳುವುದಕ್ಕೆ ಬದಲಾಗಿರುವಂಥ ಈ ನನ್ನ ಮೈಯ ಪರಿಮಳವೇ ಸಾಕ್ಷಿ.
ಹ್ಮ್
ಹೆಣ್ಣಾದವಳಿಗೆ ಮದುವೆ ಆಗುವುದು, ಮದುವೆ ಆದ ಮೇಲೆ ಮಕ್ಕಳಾಗುವುದು, ಆ ಮಕ್ಕಳೊಂದಿಗೋ ಆ ಮಗುವನ್ನು ಹುಟ್ಟಿಸಿದ ಆತನೊಂದಿಗೋ ಜೀವನವನ್ನು ಸವೆಸುವುದು, ಅವನ ಸೇವೆಯಲ್ಲಿಯೇ ತೊಡಗಿಕೊಳ್ಳುವುದು, ಇದೆಲ್ಲ ಲೋಕಾರೂಢಿಯನ್ನು ನೋಡಿ ಬೆಳೆದಿದ್ದಂಥ ನನಗೆ ಹೀಗೊಂದು ವಿಷಮ ಪರಿಸ್ಥಿತಿ ಎದುರಾದಾಗ ಏನು ಮಾಡಬೇಕು ಅರ್ಥ ಆಗಲಿಲ್ಲ. ಹಾಗಾದರೆ ನಾವೇ ಅಲ್ಲಿ ಕುಳಿತಂಥ ನನ್ನ ಬದುಕು ಹೀಗೆಯಾ?
ಹ್ಮ್
ಇವತ್ತು ಮಹರ್ಷಿಗಳು, ನಾಳೆ ಇನ್ನೊಬ್ಬರು ಬರುವುದು, ತಮಗೇನು ಬೇಕೋ ಆ ಪ್ರಯೋಜನವನ್ನು ನನ್ನಿಂದ ಪಡೆಯುವುದು, ಆಮೇಲೆ ನನ್ನನ್ನು ನಾವೆಯಲ್ಲೇ ಬಿಟ್ಟು ಹೋಗುವುದು, ಅರ್ಥ ಆಗುವುದಿಲ್ಲ ನನಗೆ. ಹಾಗಾದರೆ ಇವರೆಲ್ಲ ಹೇಳಿದಂಥ ಮಾತುಗಳಿಗೆ ಅರ್ಥ ಏನು? ಆ ಅರ್ಥ ಬಹುಶಃ ಭವಿಷ್ಯದ ಗರ್ಭದಲ್ಲಿ ಅಡಗಿದೆ. ಗುಡ್ಡದ ನೆತ್ತಿಯಲ್ಲಿರುವಂಥ ಕೋಡುಗಲ್ಲಿನ ಮೇಲೆ ಬಿದ್ದಂಥ ನೀರಿಗೆ ಮುಂದೇನು ಪ್ರಶ್ನೆ ಕಾಡಿದರೆ ಏನೂ ಆದೀತು.
ಹ್ಮ್
ಆ ಗುಡ್ಡದಲ್ಲೇ ಅದು ಇಂಗಿ ಹೋದೀತು, ಚಿಕ್ಕ ತೊರೆಯಾಗಿ ಹರಿದೀತು, ಇಲ್ಲ ದೊಡ್ಡ ಹೊಳೆಗೆ ಹೋಗಿ ಸೇರೀತು, ಇಲ್ಲ ಕಡಲನ್ನಾದರೂ ಸೇರೀತು. ಹಾಗಾದರೆ ಈ ಬೆಸ್ತರ ಕೇರಿಯಲ್ಲಿ ಹುಟ್ಟಿ ಬೆಳೆದಂಥ ಈ ಕಾಳಿ, ಈ ಚಿಕ್ಕ ಈ ತೊರೆಗೆ ಕಡಲನ್ನು ಸೇರುವ ಭಾಗ್ಯ ಉಂಟಾ? ನನ್ನ ಪಾಲಿಗೆ ಕಡಲಾಗಿ ಬರುವಂಥ ಭಾಗ್ಯ ವಿಧಾತ ಯಾರಿದ್ದಾರು ಎನ್ನುವುದನ್ನು ಆಲೋಚಿಸು. ಮೊದಲಿಗೂ ನನ್ನನ್ನು ಯಾರೂ ಕಣ್ಣೆತ್ತಿ ನೋಡ್ತಿರ್ಲಿಲ್ಲ ಇಲ್ಲಿದ್ದವರು. ನಾನು ಆಲೋಚಿಸಿದ್ದು ಬಹುಶಃ ನನ್ನ ಮೈಯ ವಾಸನೆಯಿಂದಾಗಿಯೇ ಯಾರೂ ನೋಡುವುದಿಲ್ಲ ಅಂತ. ಮೈಗೆ ಪರಿಮಳಭೂತವಾಗಿ ಬಂದ ಮೇಲೆಯೂ ಇಲ್ಲಿರುವಂಥ ಯಾರೊಬ್ಬರು ಕಣ್ಣೆತ್ತಿ ನೋಡುವುದಿಲ್ಲ. ತಂದೆಯಲ್ಲಿ ಯಾಕೆ ಹೀಗೆ ಅಂತ ಕೇಳಿದರೆ, ನೀನು ದೇವರ ಮಗ, ನಿನ್ನನ್ನು ಹಾಗೆಲ್ಲ ನೋಡಲಿಕ್ಕೆ ಅವರಿಗೆ ಶಕ್ತಿ ಸಾಮರ್ಥ್ಯ ಸಾಕಾಗುವುದಿಲ್ಲ.
ಹ್ಮ್
ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ಅವರು ಸುಟ್ಟು ಹೋಗ್ತರು. ನಾನು ಹೌದಾ, ಅಷ್ಟಿರುವುದೇ ಹೌದು ಅಂತಾದರೆ ಇಲ್ಲಿರುವವರು ಯಾರೂ ನನ್ನನ್ನು ನೋಡಲಿಕ್ಕೆ ಆಗದೇ ಇರುವಂಥ ಕಣ್ಣ ಕಾಂತಿಯನ್ನು ಹೊಂದಿದವಳು ನಾನು ಹೌದು ಅಂತಾದರೆ ನನ್ನ ಭವಿತವ್ಯ ಹೇಗೆ ಅರ್ಥ ಆಗೋದಿಲ್ಲ. ಏನೇ ಆದರೂ ಆಗುವಂಥ ಕರ್ತವ್ಯ ಆಗಲೇಬೇಕು ತಾನೇ. ಮುಂದಾಗುವುದನ್ನು ಹಿಂದೆ ತಿಳಿಯುವ ಹಾಗಿದ್ರೆ ಎಲ್ಲರೂ ಏನೇನೋ ಮಾಡ್ತಿದ್ರು.
ಹ್ಮ್
ನನಗಿಷ್ಟ ಆದರೂ ಗೊತ್ತುಂಟು, ಋಷಿಗಳು ಕೊಟ್ಟಿರುವಂಥ ಅನುಗ್ರಹ ಉಂಟು, ಮುಂದೇನೋ ಆಗ್ಲಿಕ್ಕುಂಟು ಅಂತ ಇಷ್ಟ ಆದರೂ ಗೊತ್ತುಂಟು. ಅದಕ್ಕೆ ಬೇಕಾಗಿರುವಂಥ ಪಕ್ವವಾದ ಕಾಲ ಯಾವಾಗ ಬರ್ತದೆ ಅಂತ ಕಾಯುವುದೊಂದೇ ನನಗೆ ಕರ್ತವ್ಯ.
ಅಷ್ಟೇ.
ಅದಕ್ಕೆ ಇಂದು ಕೂಡ ಕರ್ತವ್ಯಕ್ಕೆ ಅಂತ ಬಂದು ಕುಳಿತಿದ್ದೇನೆ. ಇಷ್ಟೊತ್ತಾದರೂ ಯಾರೂ ಬರೋದು ಕಾಣಿಸೋದಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಕುಳಿತು ನೋಡುವುದು, ಮತ್ತು ಬರಲಿಲ್ಲ ಅಂತಂದರೆ ಒಳಗೆ ಹೋಗಿ ಈರುಳ್ಳಿಗೆ ಏನಾದರೂ ಆಗಬೇಕಲ್ಲ, ಆ ಅಡುಗೆಯನ್ನು ಅಟ್ಟುವುದಕ್ಕೆ ಬೇಕಾದ ವ್ಯವಸ್ಥೆ ಮಾಡುವುದು ಅಂತ ಕಾಯ್ತಾ ಇದ್ದೇನೆ.
ಅಷ್ಟೇ.
ಹಾ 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 ಯಾರೋ ಬಂದ ಹಾಗುಂಟು.
ನನ್ನ ನಡೆಗೆ ಇದ್ದಕ್ಕಿದ್ದ ಹಾಗೆ ತಡೆ ಬಂತು.
ಹ್ಮ್
ನಾಸಾಗ್ರವನ್ನು ಪ್ರಚೋದಿಸಿದ ಗಂಧವೇ ನನ್ನನ್ನು ಸೆಳೆದೊಯ್ಯುತ್ತಿದೆ ಅನ್ನುವ ಭಾವದಿಂದ ಮುಂದೆ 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 ಬಂದರೆ ಈ ಕಾಳಿಂದಿ ನದಿ ತೀರದಲ್ಲಿ ಇದ್ದಕ್ಕಿದ್ದ ಹಾಗೆ ನಿಲ್ಲಬೇಕಾದ ಪರಿಸ್ಥಿತಿ ಒದಗಿತಲ್ಲ. ಯಾಕೆ? ಆ ಸುಗಂಧದ ಮೂಲ ಇಲ್ಲಿಯೇ ಇದೆ ಅನ್ನುವ ಹಾಗೆ ನನ್ನ ಅಂತರಂಗ ಹೇಳ್ತಾ ಇದೆ.
ಹ್ಮ್
ಎಲ್ಲಿ ಅನ್ನುವ ಹಾಗೆ ನೋಡಿದರೆ, ಆಹಾ, ನಾವೆಯನ್ನು ನಡೆಸುವ ಕೃಷ್ಣ ವರ್ಣದ ಸುಂದರಿಯೊಬ್ಬಳನ್ನು ನಾನು ನೋಡುತ್ತಿದ್ದೇನೆ. ಅವಳ ದೇಹ ಹೊರಸೂಸುವ ಗಂಧ ಇದು. ಹೀಗೂ ಇರಬಹುದೇ? ಯೋಜನಾಂತರಕ್ಕೆ ಹರಡಿಸಬಹುದಾದಷ್ಟು ಪ್ರಬಲವಾದ ಗಂಧವೊಂದು ಪಂಚಭೂತಾತ್ಮಕವಾದ ದೇಹದಿಂದ ಹೊರಡುವುದು ಸಾಧ್ಯವೇ? ಆದರೆ ದೃಷ್ಟಾಂತ ಇಲ್ಲಿಯೇ ಉಂಟಲ್ಲ. ಅವಳು ನಿಂದಿರುವ ಒಂದು ಠೀವಿಯನ್ನು ಗಮನಿಸಿದರೆ, ಹರಿಗೋಲಿನ ಮೇಲೆ ನಿಂದು ನೀಳವಾದ ಹುಟ್ಟನ್ನೇ ಊರಿ ಬಳುಕುತ್ತಾ ಬಾಗುತ್ತಾ ನಿಂದಿರುವ ಇವಳ ದೇಹ ಶಿಲ್ಪವನ್ನು ಗಮನಿಸಿದರೆ ಮಾತನಾಡಿಸದೆ ಒಂದಡಿ ಮುಂದಿಡುವ ಮನಸ್ಸು ನನ್ನದಾಗುವುದಿಲ್ಲ.
ಹ್ಮ್
ಆದರೆ ಚಕ್ರವರ್ತಿ ಪೀಠವನ್ನೇರಿದ ಬೆಳುಗಡೆ ಅಡಿಯಲ್ಲಿ ಮಂಡಿಸುವ ಮಧ್ಯವಯಸ್ಸನ್ನು ದಾಟಿದ ಒಂದು ಮಗನ ತಂದೆಯಾದ ಶಂತನು ನಾನು. ಮನಸ್ಸು ವಿಲವಿಲನೆ ಹಂಬಲಿಸುತ್ತಿದೆ ಮಾತನಾಡಬೇಕು. ಮಾತನಾಡಬಹುದೇ ಬಾರದೆ ಸಾಧ್ಯಾಸಾಧ್ಯತೆಗಳನ್ನು ವಿಮರ್ಶಿಸಿದರೆ, ಅಂತರಂಗದಲ್ಲಿ ಹುಟ್ಟಿದ ಕುತೂಹಲಕ್ಕೊಂದು ತೆರೆ ಎಳೆಯದೇ ಹೋದರೆ, ಹುಟ್ಟಿದ ಆಶಯ ಮೊಳಕೆಗೆ ಒಂದು ಸುವ್ಯವಸ್ಥಿತವಾದ ನಿಲುದಾಣವನ್ನು ತೋರಿಸದೆ ಹೋದರೆ ಮನಸ್ಸೇ ವಿಕಲ್ಪವಾಗುವ ಸಾಧ್ಯತೆ ಉಂಟು.
ಹ್ಮ್.
ಆದ್ದರಿಂದ ಸಭ್ಯತೆಯ ಎಲ್ಲೆಯನ್ನು ಮೀರದೆ, ಶಿಷ್ಟಾಚಾರದ ಗಡಿಯನ್ನು ದಾಟದೆ, ಸುಂದರಿ
ಬನ್ನಿ ಬನ್ನಿ.
ತಡೆ.